ವಿಮಾನ ಅಪಘಾತ ಆಗುವ ಸ್ವಲ್ಪ ಹೊತ್ತಿನ ಮುಂಚೆ ಅದೇ ವಿಮಾನದಲ್ಲಿ ಪ್ರಯಾಣಿಸಿದಂತಹ ವ್ಯಕ್ತಿಯೊಬ್ಬರು ಮಾಡಿದ ಇನ್ಸ್ಟಾಗ್ರಾಮ್ ಪೋಸ್ಟ್ ಏನ್ ಹೇಳುತ್ತೆ? ಅಹಮದಾಬಾದ್ನಿಂದ ಲಂಡನ್ಗೆ ಹೋಗ್ತಿದ್ದಂತಹ ಏರ್ ಇಂಡಿಯಾದ ಬೋಯಿಂಗ್ ವಿಮಾನ ಏಳ್ನೂರ ಇಪ್ಪತ್ತೆಂಟು ಹಳೆಯದಾಗಿತ್ತ, ಆ ಕಾರಣಕ್ಕೋಸ್ಕರವೇ ಅಪಘಾತ ಆಯ್ತಾ? ಟೇಕ್ ಆಫ್ ಆಗುವಾಗ ಅಥವಾ ಲ್ಯಾಂಡಿಂಗ್ ಆಗುವಾಗ ಅಥವಾ ಟೇಕ್ ಆಫ್ ಆಗುವ ಅಥವಾ ಲ್ಯಾಂಡಿಂಗ್ ಆಗುವ ಕೆಲವೇ ಹೊತ್ತಿನ ಅಂತರಗಳಲ್ಲಿ ಹೆಚ್ಚು ಅಪಘಾತಗಳು ಆಗುವುದು ಏಕೆ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಗುಜರಾತಿನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನ ಅಪಘಾತವಾಗಿ ಇನ್ನೂರ ನಲವತ್ತೊಂದು ಜನ ಮೃತಪಟ್ಟಿದ್ದಾರೆ. ಈ ಅಪಘಾತಕ್ಕೆ ವಿಮಾನ ಹಳೆಯದಾಗಿದ್ದು ಕಾರಣ, ದುರಸ್ತಿ ಮಾಡದೇ ಇದ್ದದ್ದು ಕಾರಣ, ಅತಿ ಹೆಚ್ಚು ತೂಕ ಇದ್ದದ್ದು ಕಾರಣ ಅನ್ನುವಂಥ ಮಾತುಗಳು ಕೇಳಿಬರ್ತಿದ್ದಾವೆ. ಜೊತೆಗೆ ಅದೇ ವಿಮಾನದಲ್ಲಿ ಪ್ರಯಾಣಿಸಿದಂತಹ ವ್ಯಕ್ತಿ ಪ್ರಯಾಣಕ್ಕೂ ಮುನ್ನ ಕೆಲವೇ ಹೊತ್ತಿನ ಅಂತರದಲ್ಲಿ ಮಾಡಿದಂತಹ ಇನ್ಸ್ಟಾಗ್ರಾಮ್ ಪೋಸ್ಟ್ ಈಗ ಬಹಳ ವೈರಲ್ ಆಗ್ತಾ ಇದೆ. ಅದರ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಿದೆ. ಅದೇನೇ ಇರಲಿ, ಈ ಥರದ ವಿಮಾನ ದುರಂತಗಳು, ವಿಮಾನ ಅಪಘಾತಗಳು ಅಪಘಾತಗಳು ಟೇಕ್ ಆಫ್ ಆಗುವಾಗ ಅಥವಾ ಟೇಕ್ ಆಫ್ ಆಗುವಾಗ ಸ್ವಲ್ಪ ಹೊತ್ತಿನ ಮುಂಚೆ ಅಥವಾ ಲ್ಯಾಂಡಿಂಗ್ ವೇಳೆನೇ ಹೆಚ್ಚು ಯಾಕಾಗ್ತವೆ ಅನ್ನುವಂತಹ ಒಂದು ಸಂಗತಿಯನ್ನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ. ವಿಡಿಯೋವನ್ನು ಪೂರ್ತಿ ನೋಡಿ, ಯಾಕೆ ಈ ರೀತಿ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂತಹ ಏರ್ ಇಂಡಿಯಾ ಬೋಯಿಂಗ್ ವಿಮಾನ ಏಳ್ನೂರ ಎಂಬತ್ತೇಳು ಟೇಕ್ ಆಫ್ ಆದ ನಾಲ್ಕು ನಿಮಿಷಗಳ ಒಳಗಡೆನೆ ಅಪಘಾತಕ್ಕೆ ಒಳಗಾಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಆದರೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದರೆ, ಅದು ಟೇಕ್ ಆಫ್ ಆಗ್ತಿದ್ದಂಥ ಕೆಲವೇ ಕ್ಷಣಗಳಲ್ಲಿ ಸಿಗ್ನಲನ್ನು ಪಾಸ್ ಮಾಡಿದೆ. ಟೇಕ್ ಆಫ್ ಆಗಲಿಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವಂತಹ ಸಿಗ್ನಲನ್ನು ಪಾಸ್ ಮಾಡಿದೆ. ಆದರೆ ಯಾವ ಕಾರಣಕ್ಕೋಸ್ಕರ ಟೇಕ್ ಆಫ್ ಆಗಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನುವಂಥ ಮಾಹಿತಿಯನ್ನು ಅದು ತಿಳಿಸಿಲ್ಲ. ಅದು ತನಿಖೆಯಿಂದಷ್ಟೇ ಗೊತ್ತಾಗಬೇಕಾಗತ್ತೆ. ಅದಕ್ಕೆ ಈಗ ನಾನಾ ರೀತಿಯ ಚರ್ಚೆಗಳು ಶುರುವಾಗಿದ್ದಾವೆ. ಏನಪ್ಪಾ ಅಂತಂದರೆ, ಒಂದು, ಅದು ಹಳೆಯ ವಿಮಾನ, ಅದರಿಂದಾಗಿ ಟೇಕ್ ಆಫ್ ಆಗಲಿಕ್ಕೆ ಅದು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ತಾ ಇತ್ತು, ಅದು ಕಾರಣ ಇರ್ಬೋದು ಅಂತ. ಜೊತೆಗೆ ಅದು ದುರಸ್ತಿಯನ್ನು ಮಾಡಿಸ್ಬೇಕು ಅಂತ ಆರು ತಿಂಗಳು ಮೊದಲೇ ಆ ಏನು ಆ ವಿಮಾನಯಾನ ಸಂಸ್ಥೆ ಹೇಳಿತ್ತು, ಆದರೂ ಕೂಡ ದುರಸ್ತಿ ಆಗಿರಲಿಲ್ಲ ಅಂತ ಇನ್ನೊಂದು ಮಾಹಿತಿ ಇದೆ. ಇದಲ್ಲದೆ ಆ ವಿಮಾನಕ್ಕೆ ಅದು ಅದರ ಕೆಪಾಸಿಟಿಗೂ ಮೀರಿ ತೂಕ ಇತ್ತು, ಆ ಕಾರಣಕ್ಕೋಸ್ಕರವೇ ಅದು ಟೇಕ್ ಆಫ್ ಆಗಲಿಕ್ಕೆ ತ್ರಾಸವನ್ನು ಪಡ್ತಿತ್ತು, ಬಹಳ ಕಷ್ಟವನ್ನು ಪಡ್ತಿತ್ತು ಅಂತ ಹೇಳಲಾಗ್ತಿದೆ. ಇದ್ರ ಜೊತೆಗೆ C C T V footage ಮತ್ತು ಅದೇ ವಿಮಾನದಲ್ಲಿ ಪ್ರಯಾಣಿಸ್ತಿದ್ದಂತಹ ಪ್ರಯಾಣಿಕರೊಬ್ಬರು ಮಾಡಿರುವಂಥ ಇನ್ಸ್ಟಾಗ್ರಾಮ್ ಪೋಸ್ಟ್ನ ವಿಜುವಲ್ಸ್ಗಳು ಬೇರೆ ಬೇರೆ ಥರದ ಕಥೆಯನ್ನು ಹೇಳ್ತವೆ. ಏನಪ್ಪಾ ಅಂತಂದರೆ, ಅದು ಕೂಡ ವಿಮಾನ ಟೇಕಫ್ ಆಗಲಿಕ್ಕೆ ಬ ಭೂಮಿಯಿಂದ ಜಿಗಿದು ಆಕಾಶವನ್ನು ಸೇರಲಿಕ್ಕೆ ಬಹಳ ಕಷ್ಟಪಡ್ತಿದೆ ಅನ್ನುವಂಥ ಸಂಗತಿಯನ್ನು ತಿಳಿಸುತ್ತೆ.
ಸೊ ಇದು ಇದೆಲ್ಲವೂ ಕೂಡ ತನಿಖೆಯಿಂದಲೇ ಗೊತ್ತಾಗಬೇಕಾಗಿದೆ. ಅದಲ್ಲದೆ ಅದು ಡಬಲ್ ಇಂಜಿನ್ ಇದ್ದಂತಹ ವಿಮಾನ. ಸಾಮಾನ್ಯವಾಗಿ ಒಂದು ಇಂಜಿನ್ ಫೇಲ್ ಆದರೆ ಇನ್ನೊಂದು ಇಂಜಿನ್ ಕೆಲಸವನ್ನು ಮಾಡಬೇಕಾಗತ್ತೆ, ಮಾಡುವಂಥ ವ್ಯವಸ್ಥೆ ಅದರಲ್ಲಿ ಇರುತ್ತೆ. ಆದರೆ ಇಲ್ಲಿ ಈ ಎರಡೂ ಇಂಜಿನ್ ಫೇಲ್ ಆಯ್ವಾ, ಒಂದು ಇಂಜಿನ್ ಫೇಲ್ ಆಯ್ತಾ, ಅಥವಾ ಟೇಕಫ್ ಆಗಲಿಕ್ಕೆ ಬೇರೆ ಏನು ಕಾರಣ ಇತ್ತು, ಇವೆಲ್ಲವೂ ಕೂಡ ಗೊತ್ತಾಗಬೇಕಾಗತ್ತೆ. ಇದ್ರ ಜೊತೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಇನ್ನೊಂದು ಮಾತನ್ನ ಹೇಳಿದರು. ಅದೇನಪ್ಪ ಅಂತಂದ್ರೆ ಫ್ಯೂಯಲ್ ಬಗ್ಗೆ ಅವರು ಮಾತನಾಡಿದರು. ಅದರಿಂದಾಗಿ ಇದರಲ್ಲಿ ಎಷ್ಟು ಫ್ಯೂಯಲನ್ನು ಸೇರಿಸಿದ್ರು, ಹಾಕಿದ್ರು, ಅದು ತೂಕ ಹೆಚ್ಚು ಮಾಡಿತ್ತಾ, ಅದರ ಅಗತ್ಯ ಇತ್ತ ಅನ್ನುವಂತಹ ಸಂಗತಿ ಕೂಡ ಗೊತ್ತಾಗಬೇಕಾಗಿದೆ. ಹೀಗೆ ನಾನಾ ಸಂಗತಿಗಳು ಗೊತ್ತಾಗಬೇಕಾಗಿದೆ. ಈ ಎಲ್ಲ ಸಂಗತಿಗಳು ಗೊತ್ತಾಗಬೇಕು ಅಂತಂದ್ರೆ ಅಂತಿಮವಾಗಿ ತನಿಖೆ ಆಗಬೇಕು. ತನಿಖೆ ಆಗಬೇಕು ಅಂದರೆ ಕನಿಷ್ಠ ಒಂದು ತಿಂಗಳು ಬೇಕಾಗುತ್ತೆ. ಆ ನಂತರವೇ ಅಷ್ಟೇ ಗೊತ್ತಾಗುತ್ತೆ ಈ ವಿಮಾನ ದುರಂತ ಯಾಕಾಯಿತು, ಈ ಅಮಾಯಕ ಇನ್ನೂರ ನಲವತ್ತೊಂದು ಜನರ ಪ್ರಾಣ ಯಾಕೆ ಹೋಯ್ತು ಅಂತ ಗೊತ್ತಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಾನಿವತ್ತು ನಿಮ್ಮ ಮುಂದೆ ಯಾಕೆ ಬಂದಿದ್ದೀನಿ ಅಂತಂದ್ರೆ, ಯಾವ ಕಾರಣಕ್ಕೋಸ್ಕರ ವಿಮಾನ ದುರಂತಗಳು ಆಗ್ತವೆ, ಜೊತೆಗೆ ಟೇಕ್ ಆಫ್ ಆಗುವ ಹಂತದಲ್ಲಿ ಅಥವಾ ಲ್ಯಾಂಡಿಂಗ್ ಆಗುವ ಹಂತದಲ್ಲೇ ಯಾಕೆ ಹೆಚ್ಚು ದುರಂತಗಳು ಆಗ್ತವೆ ಅನ್ನುವಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಕಡೆವರೆಗೂ ನೋಡಿ. ಟೇಕ್ ಆಫ್ ಆಗುವಾಗ ಅಥವಾ ಟೇಕ್ ಆಫ್ ಆಗುವ ಸ್ವಲ್ಪ ಮುನ್ನ ಅಥವಾ ಟೇಕ್ ಆಫ್ ಆದಮೇಲೆ, ಅದಲ್ಲದೆ ಲ್ಯಾಂಡಿಂಗ್ ಆಗುವಾಗ ಅಥವಾ ಲ್ಯಾಂಡಿಂಗ್ ಆಗುವ ಸ್ವಲ್ಪ ಮುನ್ನ ಹೆಚ್ಚು ಅಪಘಾತಗಳು ಆಗ್ತವೆ ಅಂತ ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ನ ವರದಿ ಹೇಳುತ್ತೆ. International Air Transport Association I A T A ಇದರ ವರದಿ ಪ್ರಕಾರ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ನಡೆದಿರುವಂತಹ ವಿಮಾನ ದುರಂತಗಳು ಅಥವಾ ಅಪಘಾತಗಳನ್ನು ಎಲ್ಲವನ್ನ ಸೇರಿಸಿ ಅದು ವರದಿಯನ್ನು ತಯಾರಿಸಿದೆ. ಆ ವರದಿಯ ಪ್ರಕಾರ ಶೇಕಡ ಐವತ್ಮೂರರಷ್ಟು ಅಪಘಾತಗಳು, ಅಂದರೆ ಏಳ್ನೂರ ಮೂವತ್ತೆಂಟು ಅಪಘಾತಗಳು ಆಗಿರೋದು ಲ್ಯಾಂಡಿಂಗ್ ವೇಳೆ. ಇನ್ನುಳಿದಂತೆ ಶೇಕಡ ಎಂಟು ಪಾಯಿಂಟ್ ಐದರಷ್ಟು ಆ ಅಪಘಾತಗಳಾಗಿರೋದು ಟೇಕ್ ಆಫ್ ವೇಳೆ. ಶೇಕಡ ಎಂಟು ಪಾಯಿಂಟ್ ಐದರಷ್ಟು ಅಂತಂದರೆ ನೂರ ಹದಿನೆಂಟು ಅಪಘಾತಗಳು ಆಗಿರೋದು ಟೇಕ್ ಆಫ್ ವೇಳೆ. ಇದಲ್ಲದೆ ಟೇಕ್ ಆಫ್ ಆಗುವ ಸ್ವಲ್ಪ ಹೊತ್ತಿನ ಮುಂಚೆ ಅಥವಾ ಸ್ವಲ್ಪ ಹೊತ್ತಿನ ನಂತರ ಆಗಿರುವಂತಹ ಘಟನೆಗಳು ಅಥವಾ ಅಪಘಾತಗಳು ಅಂತಂದರೆ ಅದು ಶೇಕಡ ಎಂಟು ಪಾಯಿಂಟ್ ಮೂರರಷ್ಟು, ನೂರ ಹದಿನೈದು ಪ್ರಕರಣಗಳು. ಬೋಯಿಂಗ್ ವಿಮಾನಗಳ ದಾಖಲೆಗಳನ್ನು ನೋಡಿದ್ರೆ ಅವು ಕೂಡ ಹೆಚ್ಚು ಕಡಿಮೆ ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ನ ಮಾಹಿತಿಗಳೇನಿದಾವಲ್ಲ ಅದೇ ರೀತಿ ಇದ್ದಾವೆ. ಹೇಗೆ ಅಂತಂದರೆ ಟೇಕ್ ಆಫ್ ಆಗುವಾಗ, ಟೇಕ್ ಆಫ್ ಆಗುವಾಗಿನ್ನ ಸ್ವಲ್ಪ ಮೊದಲು ಅಥವಾ ನಂತರ ಆಗಿರುವಂತಹ ಒಟ್ಟು ಪ್ರಕರಣಗಳನ್ನು ನೋಡಿದ್ರೆ ಶೇಕಡ ನಲವತ್ತರಷ್ಟು ಅದೇ ಸಂದರ್ಭದಲ್ಲಿ ಆಗಿವೆ.
ಲ್ಯಾಂಡಿಂಗ್ ಸಂದರ್ಭದಲ್ಲಿ ಶೇಕಡ ನಲವತ್ತ ಏಳರಷ್ಟು ಅಪಘಾತಗಳು ಆಗಿವೆ. ಇದರಿಂದ ಒಂದಂಶ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದೇನಪ್ಪ ಅಂತಂದ್ರೆ, ವಿಮಾನದ ಹಾರಾಟ ಅಥವಾ ಕೊನೆಯಲ್ಲಿ ಹೆಚ್ಚು ಅಪಘಾತ ಸಂಭವಿಸುವ ಸಾಧ್ಯತೆ ಇರುತ್ತೆ ಅಂತ. ಈಗ ಟೇಕ್ ಆಫ್ ಆಗುವಾಗ ಅಥವಾ ಲ್ಯಾಂಡಿಂಗ್ ಆಗುವಾಗಲೇ ಏಕೆ ಹೆಚ್ಚು ಅಪಘಾತ ಆಗ್ತವೆ, ಬೇರೆ ಸಂದರ್ಭದಲ್ಲಿ ಯಾಕೆ ಆಗಲ್ಲ ಅನ್ನುವಂಥ ಸಂಗತಿಯನ್ನು ನಾವು ನೋಡೋಣ. ಟೇಕ್ ಆಫ್ ಆಗುವಾಗ ಅಥವಾ ಲ್ಯಾಂಡಿಂಗ್ ಆಗುವಾಗ ಬಹಳ ಮುಖ್ಯವಾದಂಥ ಸಮಸ್ಯೆ ಏನಂತಂದ್ರೆ, ಆಗ ಏನೇ ತಪ್ಪಾದರೂ, ಏನೇ ಸಮಸ್ಯೆ ಆದರೂ ಫ್ಲೈಟ್ನಲ್ಲಿ ಅಥವಾ ಗಾಳಿಯಲ್ಲಿ ಅಥವಾ ಪ್ರತಿಕೂಲ ಪರಿಸ್ಥಿತಿ ಅಂತ ಪರಿಸ್ಥಿತಿ ಬಂದು ಏನೇ ಸಮಸ್ಯೆ ಆದರೂ ಪೈಲಟ್ ಆದವರು ಕ್ಷಣ ಮಾತ್ರದಲ್ಲಿ ರಿಯಾಕ್ಟ್ ಮಾಡಬೇಕು, ಆ ಸಮಸ್ಯೆಯನ್ನು ಸರಿಪಡಿಸಬೇಕು. ಫಸ್ಟ್ ಆಫ್ ಆಲ್ ಅಷ್ಟು ಕ್ಷಣ ಮಾತ್ರದಲ್ಲಿ ಸಮಸ್ಯೆ ಏನು ಅಂತ ಪತ್ತೆ ಹಿಡಿಯೋದೇ ಒಂದು ದೊಡ್ಡ ಸವಾಲು. ಅದನ್ನು ಅವರು ನಿಭಾಯಿಸಬೇಕು, ಜೊತೆಗೆ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಬೇಕು. ಇದು ದೊಡ್ಡ ಸಮಸ್ಯೆ ಇರೋದು. ಅದರಿಂದಾಗಿಯೇ ಟೇಕ್ ಆಫ್ ವೇಳೆ ಮತ್ತು ಲ್ಯಾಂಡಿಂಗ್ ವೇಳೆ ಅತಿ ಹೆಚ್ಚು ಅಪಘಾತಗಳಾಗೋದು. ಉದಾಹರಣೆಗೆ, ವಿಮಾನ ಟೇಕ್ ಆಫ್ ಆಗಿ ಸುಗಮವಾಗಿ ಟೇಕ್ ಆಫ್ ಆಗಿ ಆಕಾಶವನ್ನು ಸೇರಿ ಭೂಮಿಯಿಂದ ಸುಮಾರು ಮೂರು ಸಾವಿರದ ಆರುನೂರು ಅಡಿ ಎತ್ತರದಲ್ಲಿ ಚಲಿಸ್ತಿರುತ್ತೆ ಅಂತ ಅಂದ್ಕೊಳ್ಳಿ, ಸಾಮಾನ್ಯವಾಗಿ ಹಾಗೆ ಆಗತ್ತೆ. ಆ ಸಂದರ್ಭದಲ್ಲಿ ಏನೇ ಸಮಸ್ಯೆ ಆದರೂ ಅದರ ವೇಗ ಗಂಟೆಗೆ ಒಂದು ಹತ್ತು ಕಿಲೋಮೀಟರ್ ಕಡಿಮೆ ಆಗ್ಬೋದು. ಜೊತೆಗೆ ಅದು ಹಂತ ಹಂತವಾಗಿ ಅದು ಭೂಮಿಯತ್ತ ಬರಲಿಕ್ಕೆ ಶುರುವಾಗುತ್ತೆ. ಆಗ ಪೈಲಟ್ಗೆ ಹೆಚ್ಚಿನ ಸಮಯ ಇರುತ್ತೆ, ಸಿಗ್ನಲ್ ಪಾಸ್ ಮಾಡಲಿಕ್ಕೆ ಸಮಯಾವಕಾಶ ಇರುತ್ತೆ, ಮತ್ತು ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಲಿಕ್ಕೆ ಅವರಿಗೆ ಸಮಯಾವಕಾಶ ಇರುತ್ತೆ, ಸಮಸ್ಯೆಯನ್ನು ಸರಿಪಡಿಸ್ಲಿಕ್ಕೂ ಕೂಡ ಸಮಯಾವಕಾಶ ಇರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಓಕೆ, ಈಗ ವಿಮಾನ ವಿಮಾನದಲ್ಲಿ ಏನೋ ಸಮಸ್ಯೆ ಆಗಿದೆ, ಈಗ ಬಹಳ ಅವರ ಫಸ್ಟ್ ಪ್ರಿಯಾರಿಟಿ ಏನಿರುತ್ತೆ ಅಂತಂದರೆ ಸುರಕ್ಷಿತವಾಗಿ ಲ್ಯಾಂಡ್ ಮಾಡೋದು. ಸುರಕ್ಷಿತವಾಗಿ ಲ್ಯಾಂಡ್ ಮಾಡಬೇಕು ಅಂತಂದರೆ, ಹಂಗೆ ಲ್ಯಾಂಡ್ ಮಾಡಬೇಕು ಅಂದರೆ ಹತ್ತಿರದ ಏರ್ಪೋರ್ಟ್ಗಳು ಎಲ್ಲಿದ್ದಾವೆ ಅನ್ನುವಂತಹ ಮಾಹಿತಿಯನ್ನು ಫಸ್ಟ್ ಆಫ್ ಆಲ್ ಅವ್ರಿಗೊಂದಷ್ಟು ಆದ ಆ ಥರದ ಪ್ರಿಪ್ರೇಷನ್ ಆಗಿರುತ್ತೆ. ಬಟ್ ಆ ಕ್ಷಣಕ್ಕೆ ಮತ್ತೊಂದು ಸಲ ಅವರು ಹತ್ತಿರದ ಏರ್ಪೋರ್ಟ್ ಯಾವುದು ಅನ್ನುವಂಥದ್ದನ್ನು ಪತ್ತೆ ಹಚ್ಚಬೇಕು, ಅಲ್ಲಿಗೆ ಸಿಗ್ನಲ್ ಪಾಸ್ ಮಾಡಬೇಕು, ಜೊತೆಗೆ ಅದು ಎಲ್ಲಿಂದ ಹೊರಟಿತ್ತು, ಎಲ್ಲಿಗೆ ಹೋಗ್ತಿತ್ತು ಅಲ್ಲಿಗೂ ಸಿಗ್ನಲ್ ಪಾಸ್ ಮಾಡಬೇಕು, ಅದನ್ನೆಲ್ಲವನ್ನು ಮಾಡಬೇಕಾಗಿರುತ್ತೆ. ಅಲ್ಲಿಗೆ ಸಿಗ್ನಲ್ ಪಾಸ್ ಮಾಡಿ ಅಲ್ಲಿಂದ ಕ್ಲಿಯರೆನ್ಸ್ ಕೂಡ ತಗೊಳ್ಬೇಕು. ತಗೊಂಡು ಜೊತೆಗೆ ಬೇರೆ ರೀತಿಯ ಅಪಘಾತ ಆಗದೆ, ಅಂದರೆ ಯಾವುದೋ ಪರ್ವತಕ್ಕೆ ಹೋಗಿ ಹತ್ತಿರದಲ್ಲಿ ಯಾವುದೋ ಪರ್ವತ ಇರ್ಬೋದು, ಸಮುದ್ರ ಇರ್ಬೋದು, ಬೇರೆ ಥರದ್ದು ಏನೇನೋ, ಅಥವಾ ತುಂಬ ಗಾಳಿ ಬರ್ ಬೀಸ್ತಿರ್ಬೋದು, ಮಳೆ ಬರ್ತಿರ್ಬೋದು, ಇದೆಲ್ಲವನ್ನು ಅಬ್ಸರ್ವ್ ಮಾಡ್ತಾನೆ ಇರಬೇಕು. ಅದನ್ನೆಲ್ಲವನ್ನ ಮಾಡ್ತಾ ಪ ವಿಮಾನದ ವಿಮಾನವನ್ನು ಅಲ್ಲಿ, ಅಂದರೆ ಎಲ್ಲಿ ಹತ್ತಿರದ ವಿಮಾನದ ನಿಲ್ದಾಣ ಇರುತ್ತಲ್ಲ ಅಲ್ಲಿಗೆ ಆ ಕಡೆಗೆ ಪ್ರಯಾಣವನ್ನು ಬೆಳೆಸಬೇಕು. ಇದಕ್ಕೆ ಅವ್ರಿಗೆ ಟೈಮ್ ಇರುತ್ತೆ, ಅವರು ಮಾಡ್ಬೋದು, ಹಾಗೆ ಮಾಡ್ತಾರೆ. ವಿಮಾನದಲ್ಲಿ ಏನೇ ಸಮಸ್ಯೆ ಶುರುವಾದರೂ ಕೂಡ, ಅಂದರೆ ಒಂದ್ಸಲ ಟೇಕ್ ಆಫ್ ಆದಮೇಲೆ ಏನೇ ಪ್ರಾಬ್ಲಮ್ ಬಂದರೂ ಪೈಲಟ್ಗಳು ಹಾಗೆ ಮಾಡ್ತಾರೆ. ಹತ್ತಿರ ಇರುವಂಥ ಏರ್ಪೋರ್ಟ್ಗಳಲ್ಲಿ ಲ್ಯಾಂಡನ್ನು ಮಾಡ್ತಾರೆ. ಅದು ಆಕಾಶದಲ್ಲಿದ್ದಾಗ ವಿಮಾನ. ಆದರೆ ಟೇಕ್ ಆಫ್ ಆಗುವಂಥ ಸಂದರ್ಭದಲ್ಲಿ ಅಥವಾ ಲ್ಯಾಂಡಿಂಗ್ ಆಗುವಂಥ ಸಂದರ್ಭದಲ್ಲಿ ಪೈಲಟ್ಗಳು ಅಸಹಾಯಕರಾಗಿರ್ತಾರೆ. ಅವ್ರಿಗೆ ಈ ಅವಕಾಶ ಇರಲ್ಲ, ಸಮಯ ಇರಲ್ಲ. ಫಸ್ಟ್ ಆಫ್ ಆಲ್ ತಪ್ಪೇನು ಅಂತ ಕಂಡುಹಿಡಿಬೇಕು, ಜೊತೆಗೆ ಅದನ್ನು ಸರಿಪಡಿಸ್ಬೇಕು. ಒತ್ತಡ ಜಾಸ್ತಿ ಇರುತ್ತೆ, ಒತ್ತಡದಲ್ಲಿ ತಪ್ಪಾಗುವ ಸಾಧ್ಯತೆಗಳಿರ್ತವೆ. ತಪ್ಪು ಅಲ್ಲಿ ಆಗಿರುವಂಥ ಲೋಪವನ್ನು ಕಂಡುಹಿಡಿಯೋದೇ ತ್ರಾಸ ಆಗ್ಬೋದು, ಅಥವಾ ಅದನ್ನು ಎಕ್ಸಾಕ್ಟಾಗಿ ಸರಿ ಮಾಡಲಿಕ್ಕೆ ಆಗದೆ ಇರ್ಬೋದು. ಇದರಿಂದಾಗಿ ಟೇಕ್ ಆಫ್ ಆಗುವಾಗ ಮತ್ತು ಲ್ಯಾಂಡಿಂಗ್ ಆಗುವಾಗ ವಿಮಾನ ದುರಂತಗಳು ಸಂಭವಿಸುವ ಸಾಧ್ಯತೆಗಳು ಹೆಚ್ಚಿರ್ತವೆ. ನೆಕ್ಸ್ಟು, ಟೇಕ್ ಆಫ್ ಆಗುವಾಗ ಪೈಲಟ್ಗಳು ಏನು ಮಾಡಬೇಕು? ವಿಮಾನದ ಆ ಮುಂಭಾಗವನ್ನು ಮೇಲಕ್ಕೆತ್ತಬೇಕು. ಅಂದರೆ ಅದು ವಿಮಾನ ಭೂಮಿಯಿಂದ ಆಕಾಶಕ್ಕೆ ಚಿಮ್ಮುವ ರೀತಿ ಮಾಡಬೇಕು. ಆ ಸಂದರ್ಭದಲ್ಲಿ ಅಲ್ಲಿ ಗಾಳಿ ಯಾವ ಮುಖವಾಗಿ ಚಲಿಸ್ತಿರುತ್ತೆ, ಗಾಳಿಯ ವೇಗ ಎಷ್ಟು, ವಿಮಾನದ ವೇಗ ಎಷ್ಟು, ಮತ್ತು ಮಳೆಯ ಪರಿಸ್ಥಿತಿಯಲ್ಲಿ ಹೇಗಿದೆ ಅನ್ನುವಂಥದ್ದೆಲ್ಲವನ್ನು ಕೂಡ ಗಮನಿಸಬೇಕು. ರೆಕ್ಕೆಗಳು ಸರಿಯಾಗಿ ಕೆಲಸ ಮಾಡ್ತಿದವ ಅನ್ನುವಂಥದ್ದನ್ನೆಲ್ಲವನ್ನ ನೋಡಿಕೊಂಡು ಎಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸರಿ ಇರೋ ರೀತಿಯಲ್ಲಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ಏಕಕಾಲಕ್ಕೆ ಎಲ್ಲವೂ ಸರಿಯಾಗಿ ಕೆಲಸ ಮಾಡೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಯಾವುದೋ ಒಂದು ಮಿಸ್ ಆದರೂ ಕೂಡ ಟೇಕ್ ಆಫ್ ಆಗೋದು ಸಮಸ್ಯೆ ಆಗುತ್ತೆ. ಅದಕ್ಕೇನೆ ಟೇಕ್ ಆಫ್ ಆಗುವಾಗ ಮತ್ತೆ ಇದು ಉಲ್ಟಾ ಲ್ಯಾಂಡಿಂಗ್ ಆಗುವಾಗಲೂ ಕೂಡ ಒಂದ್ ಸೆಕೆಂಡ್ ಆಗ ಪೈಲಟ್ಗಳು ವಿಮಾನವನ್ನು ನಿಧಾನಕ್ಕೆ ಕೆಳಸ್ ಕೆಳಗಡೆ ಇಳಿಸ್ಬೇಕಾಗತ್ತೆ. ಮತ್ತು ಇಲ್ಲಿ ಎರಡು ಸಂದರ್ಭದಲ್ಲಿ ಇನ್ನೊಂದು ಪ್ರಮುಖವಾದಂತಹ ಸವಾಲು ಏನಿರಪ್ಪ ಸವಾಲು ಏನಿರುತ್ತೆ ಅಂತಂದರೆ ಗುರುತ್ವಾಕರ್ಷಣ ಶಕ್ತಿಯ ಸವಾಲು. ವಿಮಾನ ಏರ್ಬೇಕಾದ್ರೆ ಅದರ ವೇಗವನ್ನು ಈ ಗುರುತ್ವಾಶಕ್ತಿ, ಭೂಮಿಯ ಗುರುತ್ವಾಕರ್ಷಣ ಶಕ್ತಿಯನ್ನು ಮೀರಿ ಅದು ಆಕಾಶಕ್ಕೆ ಆಕಾಶಕ್ಕೆ ಚಿಮ್ಮುವ ರೀತಿಯಲ್ಲಿ ಮಾಡಬೇಕು. ಲ್ಯಾಂಡಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅದು ಯಾವುದೇ ರೀತಿ ಸಮಸ್ಯೆಗೆ ಒಳಗಾಗದ ರೀತಿಯಲ್ಲಿ ಸಮತೋಲನವನ್ನು ಕಾಪಾಡಿಕೊಂಡು, ಯಾಕಂದರೆ ಸಡನ್ ಆಗಿ ಗುರುತ್ವಾಕರ್ಷಣ ಶಕ್ತಿ ಕೆಲಸ ಮಾಡಿ ಭೂ ವಿಮಾನ ಅಪ್ಪಳಿಸೋ ರೀತಿನೂ ಆಗಬಾರ್ದು. ಸೊ ಕೆಲವು ಟೈಮ್ ಅಪ್ಪಳಿಸಿತ್ತು ಅನ್ನುವಂಥ ಮಾಹಿತಿಯನ್ನ, ಸುದ್ದಿಯನ್ನ ನೀವು ಕೇಳಿರ್ತೀವಿ ಇದೇ ಇದೇ ಥರದ ಸಂದರ್ಭದಲ್ಲಿ. ಸೊ ಈ ಎರಡೂ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರಸಿಯನ್ನು ಮೇಂಟೈನ್ ಮಾಡಬೇಕಾಗತ್ತೆ ಪೈಲಟ್ಗಳು. ಒನ್ಸ್ ಅಗೇನ್ ಅವ್ರಿಗೆ ಸಮಯಾವಕಾಶ ಇರಲ್ಲ, ಕ್ಷಣ ಮಾತ್ರದಲ್ಲಿ ಇವೆಲ್ಲವೂ ಕೂಡ ಆಗ್ತಾ ಇರಬೇಕಾಗತ್ತೆ. ಅದರಿಂದಾಗಿ ಈ ಸಂದರ್ಭಗಳಲ್ಲಿ ಅಪಘಾತಗಳು ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ ಅಂತ ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಅಥವಾ I A T A ಹೇಳುತ್ತೆ. ಇದೇ ಕಾರಣಕ್ಕೆ ಏರ್ ಹೋಸ್ಟೆಸ್ಗಳು ಟೇಕ್ ಆಫ್ ಆಗುವಾಗ ಮತ್ತು ಲ್ಯಾಂಡಿಂಗ್ ಆಗುವಾಗ ನಿಮಗೆ ಬೆಲ್ಟನ್ನು ಕಡ್ಡಾಯವಾಗಿ ಹಾಕೊಳ್ಳೇಬೇಕು ಅಂತ ಅಥವಾ ಸೀಟು ಸ್ಟ್ರೈಟ್ ಆಗಿರಲೇಬೇಕು ಅಂತ ಅವರು ಇನ್ಸಿಸ್ಟ್ ಮಾಡೋದು. ಬೇರೆ ಸಂದರ್ಭದಲ್ಲಿ ಫ್ರೀ ಆಗಿರ್ಲಿಕ್ಕೆ ಬಿಡ್ತಾರೆ, ಆದರೆ ಟೇಕ್ ಆಫ್ ಆಗುವಾಗ ಮತ್ತು ಲ್ಯಾಂಡಿಂಗ್ ಆಗುವಾಗ ಅವ್ರು ಸ್ಟ್ರಿಕ್ಟ್ ಆಗಿರೋದು ಇದೇ ಕಾರಣಕ್ಕೆ.
ಇಷ್ಟೆಲ್ಲದರ ನಡುವೆ, ಇಷ್ಟೆಲ್ಲ ಹೇಳಿದ ನಂತರವೂ ಕೂಡ ಇನ್ನೊಂದು ವರದಿ ಏನು ಹೇಳುತ್ತೆ ಅಂತಂದ್ರೆ, ಇಂಥ ಎಲ್ಲ ಸವಾಲುಗಳ ನಡುವೆ ಕೂಡ ಬೇರೆ ಸಾರಿಗೆ ವಿಧಾನಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ವಿಮಾನಯಾನ ಸುರಕ್ಷಿತ ಪ್ರಯಾಣ ಅಂತ ಕೆಲವು ಮಾಹಿತಿಗಳು ಹೇಳ್ತವೆ. ಅದನ್ನ ಮತ್ತೆ ಯಾವಾಗಲಾದ್ರು ಒಂದ್ಸಲ ಚರ್ಚೆ ಮಾಡೋಣ, ಹೇಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.